ನಮಸ್ಕಾರ ವಿದ್ಯಾರ್ಥಿಗಳೇ, ನಾನು ನಿಮ್ಮ shivarajkumar palled. ಕಳೆದ ಒಂಬತ್ತು ವರ್ಷಗಳಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೋಧನೆಯನ್ನು ಮಾಡ್ತಾ ಇದ್ದೀನಿ. ಕಳೆದ ಒಂದು ವರ್ಷಗಳ ಕಾಲದಿಂದ ಕರ್ನಾಟಕದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳ ನೋಟಿಫಿಕೇಶನ್ಗೆ ಬರಗಾಲ ಎದುರಾಗಿತ್ತು ಒಳ ಮೀಸಲಾತಿ ಕಾರಣದಿಂದ. ಆದರೆ ಒಳ ಮೀಸಲಾತಿ ಸಮಿತಿಯ ವರದಿಯ ನಂತರ ಈಗ ಮತ್ತೆ ನೋಟಿಫಿಕೇಶನ್ಗಳು ಆರಂಭವಾಗುವ ಸಾಧ್ಯತೆಗಳು ದಟ್ಟವಾಗಿವೆ. ಇತ್ತೀಚೆಗೆ ಕೆ ಇ ಎನವರು seven hundred and eight departmental F D S D A ಪೋಸ್ಟ್ಗೆ ನೋಟಿಫಿಕೇಶನ್ ಅನ್ನು ಕೂಡ ಹೊರಡಿಸಿದ್ರು. ಮುಂದಿನ ವರ್ಷದಲ್ಲಿ ಹಲವಾರು ನೋಟಿಫಿಕೇಶನ್ಗಳು ಬರುವಂತಹ ಸಾಧ್ಯತೆ ಇದೆ. ಅದರಲ್ಲಿ ಎಫ್ ಡಿ ಎ ಆಗಿರ್ಬೋದು, ಎಸ್ ಡಿ ಎ ಆಗಿರ್ಬೋದು, ಗ್ರೂಪ್ ಸಿ ಎಕ್ಸಾಮ್ಗಳಾಗಿರ್ಬೋದು, ಅದರ ಜೊತೆಗೆ panchayat development officer, village administrative officer ಸೇರಿದಂತೆ ಹಲವಾರು ಡಿಪಾರ್ಟ್ಮೆಂಟಲ್ ಪೋಸ್ಟ್ಗಳ ನೋಟಿಫಿಕೇಶನ್ಗಳು ಕೂಡ ಬರುವಂತಹ ಸಾಧ್ಯತೆ ದಟ್ಟವಾಗಿದೆ. ಬಹುತೇಕ ಈ ಪರೀಕ್ಷೆಗಳನ್ನು K E A Karnataka examination authority ನಡೆಸುವಂತಹ ಸಾಧ್ಯತೆ ಇದೆ. ಕೆ ಇ ಎದವರು ಹೆಚ್ಚಾಗಿ ಒನ್ ಲೈನರ್ ಪ್ರಶ್ನೆಗಳನ್ನು ಕೇಳದೆ ಕಾನ್ಸೆಪ್ಚುವಲ್ ಬೇಸ್ಡ್ ಪ್ರಶ್ನೆಗಳನ್ನು ಹೆಚ್ಚಾಗಿ ಕೇಳ್ತಾರೆ, ಸ್ವಲ್ಪ ಡೆಪ್ತಲ್ಲಿ ಪ್ರಶ್ನೆಗಳನ್ನು ಕೇಳ್ತಾರೆ. ನೀವೇನಾದರೂ ಕೆ ಇ ಎ ಎಕ್ಸಾಮನ್ನು ಕ್ಲಿಯರ್ ಮಾಡಬೇಕಂತಂದರೆ ನಿಮಗೆ ಕಾನ್ಸೆಪ್ಚುವಲ್ ಕ್ಲಾರಿಟಿ ಇರಬೇಕು, ಅದರ ಜೊತೆಗೆ ಡೆಪ್ತ್ information ಇರಬೇಕು, ಪ್ರಾಪರ್ ಆಗಿರ್ತಕ್ಕಂಥ ಪ್ರಾಕ್ಟೀಸ್ ಇರಬೇಕು. ಈ ಎಲ್ಲ ವಿಷಯಗಳನ್ನು ನಾವು ಕೆ ಇ ಎನ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ನೋಡುವುದನ್ನು ಅರಿತುಕೊಳ್ಳಬಹುದು. ನಾನು ಕೂಡ ಸುಮಾರು ಐದು ವರ್ಷ ಅನ್ಅಕಾಡೆಮಿಯಲ್ಲಿ ಟಾಪ್ ಎಜುಕೇಟರ್ ಆಗಿ ಪಾಠ ಮಾಡಿದೆ. ಹಲವಾರು ಯಶಸ್ವಿ ವಿದ್ಯಾರ್ಥಿಗಳು, ನಮ್ಮ ವಿದ್ಯಾರ್ಥಿಗಳು ಇವತ್ತಿಗೂ ಕೂಡ ಸರ್ಕಾರದ ಸೇವೆಯಲ್ಲಿದ್ದಾರೆ. ಹೀಗಾಗಿ ನೀವು ಕೆ ಇ ಎ ಎಕ್ಸಾಮ್ಗೆ ಪ್ರಿಪೇರ್ ಮಾಡ್ತಾ ಇದ್ರೆ ನಿಮ್ಮ ಪ್ರಿಪರೇಷನ್ ಲೆವೆಲನ್ನು ಒಂದು ಹಂತ ಮೇಲಕ್ಕೆ ತೆಗೆದುಕೊಂಡು ಬರಬೇಕು. ನೀವೇನಾದರೂ ಮುಂಬರ್ತಕ್ಕಂತಹ F D A, S D A, group C ಅಥವಾ departmental exams, P D O ಮತ್ತು ವಿ ಒ ಎಕ್ಸಾಮ್ಗಳಿಗೆ ಪ್ರಿಪರೇಷನ್ ಆಗ್ತಾ ಇದ್ದರೆ ನಿಮಗೆ ಸುಟೇಬಲ್ ಆಗುವಂತಹ ಒಂದು ಬ್ಯಾಚ್ ಕೋರ್ಸನ್ನು ಸಂಕಲ್ಪ ಪಥ ಆ್ಯಪ್ನಲ್ಲಿ ನಾವು ಆರಂಭಿಸ್ತಾ ಇದ್ದೀವಿ. ಈ ಒಂದು ಬ್ಯಾಚ್ ಕೋರ್ಸ್ನ ವಿಶೇಷತೆ ಏನು? ಮೊದಲನೇ ವಿಶೇಷತೆ ಆನ್ಲೈನ್ನಲ್ಲೇ ಇರುತ್ತೆ. ಐದು ತಿಂಗಳು ನೀವು ಲೈವ್ ತರಗತಿಗಳು ನಿಮಗಿರುತ್ತೆ. ನೀವು ಐದು ತಿಂಗಳು ಲೈವ್ ಆಗಿ ನೋಡ್ಬೋದು. ನಿಮಗೆ ಲೈವ್ ನೋಡಲಿಕ್ಕೆ ಸಾಧ್ಯ ಆಗಲಿಲ್ಲ, ಯಾಕಂದ್ರೆ ಸಾಕಷ್ಟು ಗೃಹಿಣಿಯರು ಇರ್ತೀರಿ, ಕೆಲಸ ಮಾಡುವಂಥವ್ರು ಇರ್ತೀರಿ, ವಿದ್ಯಾರ್ಥಿಗಳಿರ್ತೀರಿ. ನಿಮ್ಮ ಅನುಕೂಲದ ಸಮಯದಲ್ಲಿ ನಮ್ಮೆಲ್ಲ ತರಗತಿಗಳನ್ನು ನೀವು ನೋಡ್ಬೋದು. ಇನ್ನು ಬೋಧಕ ವರ್ಗದ ಬಗ್ಗೆ, ನಮ್ಮ ಫ್ಯಾಕಲ್ಟಿ ಬಗ್ಗೆ, ನಾನು ಶಿವರಾಜ್ ಪಲ್ಲೇದ್ ಇತಿಹಾಸ ವಿಷಯವನ್ನು ನಾನು ನಿಮಗೆ ಈ ಬ್ಯಾಚಲ್ಲಿ ಬೋಧನೆ ಮಾಡ್ತೀನಿ. ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಭಾರತ ಇತಿಹಾಸ ಜೊತೆಗೆ ಮೆಂಟಲ್ ಎಬಿಲಿಟಿಯನ್ನು ಕೂಡ ಈ ಬಾರಿ ನಾನೇ ಪಾಠ ಮಾಡ್ತಾ ಇದ್ದೀನಿ. ಇದರ ಜೊತೆಗೆ ನಮ್ಮ ಶ್ರೀಧರ್ ಬಿರಾದರ್ ಸರು ಅನ್ಅಕಾಡೆಮಿಯ ಟಾಪ್ ಎಜುಕೇಟರ್ ಆಗಿದ್ರು ಅವರು. ಸೊ ಶ್ರೀಧರ್ ಬಿರಾದರ್ ಸರ್ ಇಲ್ಲಿ ನಿಮಗೆ ಸಂಪೂರ್ಣ ಭೂಗೋಳ ಶಾಸ್ತ್ರವನ್ನ ಪಾಠ ಮಾಡ್ತಾರೆ. ಆದರೆ ಅದರ ಜೊತೆಗೆ ಕೆ ಇ ಎ ಪರೀಕ್ಷೆಗಳಿಗೆ ಭೂ ಸುಧಾರಣೆಗಳು, ಲ್ಯಾಂಡ್ ರಿಫಾರ್ಮ್ಸು, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜು, ಆಮೇಲೆ ಸಹಕಾರ, ಈ ರೀತಿ ಕೆಲವೊಂದಿಷ್ಟು ವಿಶೇಷ ವಿಷಯಗಳಿವೆ. ಈ ಎಲ್ಲ ವಿಷಯಗಳನ್ನು ಕೂಡ ಸಂಪೂರ್ಣವಾಗಿ ಶ್ರೀಧರ್ ಬಿರಾದರ್ ಸರ್ ನಿಮಗೆ ಕವರ್ ಮಾಡಿಕೊಡ್ತಾರೆ. ಶರ್ನು ಭಾಗೂರ್ ಸರ್ ನಿಮಗೆ ಸಂಪೂರ್ಣವಾದಂಥ ಭಾರತದ ಸಂವಿಧಾನದ ಪಾಠವನ್ನು ಮಾಡಿಕೊಡ್ತಾ ಇದ್ದಾರೆ. ನಂದನ್ ಸರ್ ನಿಮಗೆ ಎನ್ವಿರಾನ್ಮೆಂಟ್ ಮತ್ತು ಎಕಾಲಜಿ ಪಾಠವನ್ನು ಮಾಡ್ತಾರೆ. ಜೊತೆಗೆ ವಿಜ್ಞಾನದ ವಿಷಯಕ್ಕೆ One of the best faculties Ravikant sir, Mahesh Pattit sir ಮತ್ತು ಶ್ರೀಕಾಂತ್ ಸರ್, ಈ ಮೂರು ಜನರ ತಂಡ ವಿಜ್ಞಾನ ಮತ್ತು ತಂತ್ರಜ್ಞಾನವನ್ನು ನಿಮಗೆ ಹೇಳಿಕೊಡಲಿದೆ. ಇದರ ಜೊತೆಗೆ ಎಕನಾಮಿಯಲ್ಲಿ ಅನ್ಅಕಾಡೆಮಿಯಲ್ಲಿ ಪಾಠ ಮಾಡ್ತಾ ಇದ್ದಂಥ ಅಜಿತ್ ಸರು, ಅಜಿತ್ ಸರ್ ಜೊತೆಗೆ ಯಶವಂತ್ ತೊರ್ವೆ ಸರ್ ಕೂಡ ನಿಮಗೆ ಅರ್ಥಶಾಸ್ತ್ರವನ್ನ ಬೋಧನೆ ಮಾಡ್ತಾರೆ. ನಮ್ಮ ಅರ್ಜುನ್ ಸರ್ ನಿಮಗೆ ಇಲ್ಲಿ ಆರ್ಥಿಕ ಸರ್ವೆಯನ್ನ ಪಾಠ ಮಾಡ್ತಾರೆ. ಕಮ್ಯುನಿಕೇಶನ್ ಪೇಪರ್ನ ನಿಮಗೆ ಸಂಪೂರ್ಣವಾಗಿ ಕವರ್ ಮಾಡಲಿಕ್ಕೆ ಅದ್ಭುತವಾದಂತಹ ಶಿಕ್ಷಕ ನಮ್ಮ ಶಿವಕುಮಾರ್ ಮಾವಳಿ ಸರ್ ಅವರು ಸಾಮಾನ್ಯ ಇಂಗ್ಲಿಷ್ ನಿಮಗೆ ಮಾಡ್ತಾರೆ. ಅನ್ಅಕಾಡೆಮಿಯಲ್ಲಿದ್ದಂತಹ ಸುಂದರೇಶ್ ಸರ್ ಅದ್ಭುತವಾದ ಶಿಕ್ಷಕರು, ಅವರು ನಿಮಗೆ ಸಾಮಾನ್ಯ ಕನ್ನಡವನ್ನ ಪಾಠ ಮಾಡ್ತಾರೆ. ಜೊತೆಗೆ ಕಂಪ್ಯೂಟರ್ ಬೇಸಿಕ್ಸ್ ಅನ್ನ ನಾನು ಹೇಳಿಕೊಟ್ರೆ ಗೌರಿಶಂಕರ್ ಸರ್ ನಿಮಗೆ ಅಡ್ವಾನ್ಸ್ಡ್ ಕಂಪ್ಯೂಟರ್ನ ಕೂಡ ಹೇಳಿಕೊಡ್ತಾ ಇದ್ದಾರೆ. ಹೀಗಾಗಿ ಒಟ್ಟಿನಲ್ಲಿ ನಿಮ್ಮ ಅಧ್ಯಯನವನ್ನ ಮುಂದಿನ ಹಂತಕ್ಕೆ ತೆಗೆದುಕೊಂಡು ಹೋಗಿ ಯಾವುದೇ ಗ್ರೂಪ್ ಸಿ ಎಕ್ಸಾಮ್ಗಳು ಬಂದರೂ ಕೂಡ ನೀವು ಅದನ್ನ ಬರೀಲಿಕ್ಕೆ ಕೆಪಾಸಿಟಿ ಬರುವಷ್ಟು ನಾವು ನಿಮ್ಮನ್ನ ಇದರಲ್ಲಿ ಟ್ರೈನ್ ಮಾಡ್ತೀವಿ. ಈ ಲೈವ್ ಕೋರ್ಸ್ನ ಅವಧಿ ಐದು ತಿಂಗಳಾಗಿರುತ್ತೆ. ಇನ್ನು ರೆಕಾರ್ಡೆಡ್ ತರಗತಿಗಳನ್ನು ನೀವು ಒಂದು ವರ್ಷದವರೆಗೆ ನೋಡಬಹುದು. ನೀವು ಯಾವ ಎಕ್ಸಾಮ್ಗೆ ಪ್ರಿಪೇರ್ ಮಾಡ್ತಿದ್ದೀರಿ ಆ ಎಕ್ಸಾಮ್ ನಡೆಯೋ ತನಕ ಈ ಕೋರ್ಸ್ನ ಆಕ್ಸೆಸ್ ನಿಮಗೆ ಇರುತ್ತೆ. ಅಂದ್ರೆ ನಿಮ್ಮ ಎಕ್ಸಾಮ್ ನಡೆಯುವವರೆಗೂ ಈ ಕೋರ್ಸನ್ನು ನೀವು ಆಕ್ಸೆಸ್ ಪಡಿತೀರಿ. ಐದು ತಿಂಗಳ ಲೈವ್ ಕ್ಲಾಸ್ ಇರುತ್ತದೆ. ಲೈವ್ ನೋಡೋಕ್ಕಾಗಿಲ್ಲ ಅಂದ್ರೆ ರೆಕಾರ್ಡೆಡ್ ಕ್ಲಾಸ್ನ ಪ್ರಯೋಜನಗಳು ಕೂಡ ನಿಮಗಿದರಲ್ಲಿ ಸಿಗುತ್ತೆ. ಇನ್ನು ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಬಹಳ ದೊಡ್ಡ ಪ್ರಶ್ನೆ ಅಂತಂದ್ರೆ current affairs, daily current affairs Kannada ಮಾಧ್ಯಮದಲ್ಲಿ ನಾವು ಸಂಕಲ್ಪ ಪಥ ಆ್ಯಪ್ನಲ್ಲಿ ಪ್ರತಿದಿನ ನವೆಂಬರ್ ಮೂರರಿಂದ ಪ್ರತಿದಿನ ನಮ್ಮ ಆ್ಯಪ್ನಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಕರೆಂಟ್ ಅಫೇರ್ಸು, ಅಂತಾರಾಷ್ಟ್ರೀಯ, ರಾಜ್ಯ ಮತ್ತು ಸ್ಥಳೀಯ ಕರ್ನಾಟಕದ ಪ್ರಚಲಿತ ಘಟನೆಗಳು ಕೂಡ ನಿಮಗೆ ಸಿಗುತ್ತೆ ಡಾಕ್ಯುಮೆಂಟ್ ಫಾರ್ಮ್ಯಾಟಲ್ಲಿ. ಅದರ ಜೊತೆಗೆ ಪ್ರತಿದಿನ ಪ್ರಾಕ್ಟೀಸ್ ಮಾಡಲಿಕ್ಕೆ ಸುಮಾರು ಹತ್ತು ಡೈಲಿ ಎಂ ಸಿ ಕ್ಯೂಗಳನ್ನು ಕೂಡ ನಾವು ನೀಡ್ತೀವಿ. ಇದರ ಜೊತೆಗೆ ಪ್ರತಿ ಸಂಡೇ ಕೆ ಇ ಎ ಮಾದರಿಯಲ್ಲಿ ನಾವು ಟೆಸ್ಟ್ ಸರಣಿಯನ್ನ ಕೂಡ ನಿಮಗೋಸ್ಕರ ಆರ್ಗನೈಸ್ ಮಾಡ್ತಾ ಇದ್ದೀವಿ. ನಮ್ಮ ಉದ್ದೇಶ ಗುಣಮಟ್ಟದ ಶಿಕ್ಷಣವನ್ನ, ನೋ ಕಾಂಪ್ರಮೈಸ್ ವಿತ್ ಕ್ವಾಲಿಟಿ, ಆ ರೀತಿಯ ಶಿಕ್ಷಣವನ್ನ ಎಲ್ಲ ಕರ್ನಾಟಕದ ಎಲ್ಲ ವಿದ್ಯಾರ್ಥಿಗಳಿಗೆ ಕೈಗೆಟಕುವ ಬೆಲೆಯಲ್ಲಿ ದೊರಕುವಂತೆ ಮಾಡುವುದೇ ನಮ್ಮ ಉದ್ದೇಶ ಆಗಿದೆ. ಸೊ ಹೀಗಾಗಿ ನೀವು ಕೇವಲ ಪೇಪರ್ ಒನ್ ಜಿ ಎಸ್ ಪೇಪರನ್ನು ನೋಡ್ತಾ ಇದ್ರೆ ನೀವು ಒನ್ ಟ್ರಿಪಲ್ ನೈನಲ್ಲಿ ಸಂಪೂರ್ಣ ಕೋರ್ಸನ್ನು ತಗೋಬಹುದು. ಕೇವಲ ನೀವು ಪೇಪರ್ ಟೂ ಅನ್ನು ನೋಡಬೇಕಾದ್ರೆ ನೀವು ಒನ್ ಥೌಸಂಡ್ ರುಪೀಸಲ್ಲಿ ಇಂಗ್ಲೀಷು, ಕನ್ನಡ ಮತ್ತು ಕಂಪ್ಯೂಟರ್ನ ಕೋರ್ಸನ್ನು ತೆಗೆದುಕೊಳ್ಬಹುದು. ನೀವು ಒಟ್ಟಾರೆಯಾಗಿ ಈ ಬ್ಯಾಚ್ ಕೋರ್ಸನ್ನು ತೆಗೆದುಕೊಳ್ಬೇಕಾದ್ರೆ ಕೇವಲ ನೀವು ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪಡೆಯಬಹುದು. ಕೆಳಗಡೆ ಕೊಟ್ಟಿರ್ತಕ್ಕಂಥ ಲಿಂಕು ಅಥವಾ ಕ್ಯೂ ಆರ್ ಕೋಡ್ ಮೂಲಕ ಬ್ಯಾಚ್ ಕೋರ್ಸ್ಗೆ ಹಿಂದೆ ಎನ್ರೋಲ್ ಮಾಡಿಕೊಳ್ಳಿ. ಸಂಕಲ್ಪ ಪಥ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಳ್ಳಿ. ತರಗತಿಗಳಲ್ಲಿ ಸಿಗೋಣ. ಧನ್ಯವಾದಗಳು.